ತಂಡದವ್ರಿಗೆ ಯಾರಿಗೂ ಅಭ್ಯಂತರ ಇಲ್ಲ ಅಂದ್ರೆ ಒಂದ್ ಸಾಲ್ ಹಾಡ್ತೀನಿ, ಯಾರಿಗೂ ಪ್ರಾಬ್ಲಮ್ ಇಲ್ಲ ತಾನೆ?
ಯಾರು ಆ, ಇಲ್ಲಿ ಈಗ ಸದ್ಯಕ್ಕೆ ಇಲ್ಲಿ ಕಾರ್ತಿಕ್ ಸರ್ ಇದ್ದಾರೆ, ಪ್ರಿಯಾ ಮ್ಯಾಮ್ ಇದ್ದಾರೆ, ಸಾನ್ವಿ ಅವರು ಇದ್ದಾರೆ. ಮೂರ್.
ಓಕೆ ಅಲ್ವಾ?
ಓಕೆ ಓಕೆ ಓಕೆ
ಓಕೆ, ಇನ್ನೂ ರಿಲೀಸ್ ಆಗಿಲ್ಲ, ರಿಲೀಸ್ ಆಗುತ್ತೆ.
ಹಾ.
ಆಡಿ ಆಡಿ ಐಸ್ ಪೈಸ್ ಸುಸ್ತಾಗೋಯ್ತು ಐಸ್, ಸ್ವೆಟರ್ ಹಾಕಿರೋ ಬಟರ್ಫ್ಲೈ ಏಳ್ ಸೊಂಟ ಝೀರೋ ಸೈಜ್, ನಾಲ್ಕು ದಿನದಿಂದ ಸಿಕ್ಕಿಲ್ಲ ಅಂತ ಎಲ್ಲ ಬಾಯ್ಸ್ ಯಪ್ಪ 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 making so much noise. So ಇವಾಗ ಅಟ್ಲೀಸ್ಟ್ ಸುದೀಪ್ ಸರ್ ಇವಾಗಾದ್ರೂ ಒಪ್ಕೋಬೇಕು ಕಮರ್ಷಿಯಲ್ ಆಗಿದ್ದೀನಿ ಅಂತ.
Sir, what is the second line, sir?
Sweater ಹಾಕಿರೋ ಬಟರ್ಫ್ಲೈ ಏಳ್ ಸೊಂಟ ಝೀರೋ ಸೈಜ್.
ಇದಕ್ಕೆಲ್ಲ ಯಾರು ಇನ್ಸ್ಪಿರೇಷನ್ ಸರ್ ನಿಮ್ಗೆ, ಈ ತರ ಲಿರಿಕ್ಸ್ ಅಲ್ಲಿ ಇಷ್ಟು ಕಮರ್ಷಿಯಲ್ ಆಗಿ ಬರೀದಕ್ಕೆ?
ಎಲ್ಲ ಸೀನಲ್ಲಿ ನಾವು ಮರ್ಡರ್ ಸೀನು ಬರಿತೀವಿ, ಹಂಗಂತ ಕೊಲೆ ಮಾಡಬೇಕು ಅಂತಿಲ್ಲ.
Super sir, thank you so much. ಇವತ್ತು ಆ ಎಕ್ಸ್ಕ್ಲೂಸಿವ್ ಹಾಡನ್ನ ನಮ್ಮ ಎಲ್ಲ ಕಿಚ್ಚ ಅಭಿಮಾನಿಗಳಿಗೋಸ್ಕರ ಕೊಟ್ಟಿದ್ದಕ್ಕೆ thank you so much sir, thank you.
Thank you, thank you, thank you so much.
ಈಗ ಎ ಪಿ ಅರ್ಜುನ್ ಸರ್.